ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆ ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕೆ ಅಂತಂದ್ರೆ ಹುಣ್ಣಿಮೆ ನೋಡಿ, ಪ್ರತಿ ತಿಂಗಳು ಹುಣ್ಣಿಮೆ ಬಂದೇ ಬರುತ್ತೆ. ಹಾಗಾಗಿ ಹುಣ್ಣಿಮೆಯ ದಿನ ನಾವೆಲ್ಲ ಮಾಡುವಂತಹ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡುವಂತಹ ಕೆಲವೊಂದು ತಪ್ಪುಗಳು ಜೀವನಕ್ಕೆ ಭಾರೀ ಕಷ್ಟ ನಷ್ಟಗಳನ್ನ ತಂದೊಡ್ಡುತ್ತೆ, ಹಣಕಾಸಿನ ನಷ್ಟಕ್ಕೆ ದಾರಿ ಮಾಡಿಕೊಡುತ್ತೆ, ಕೆಲಸ ಕಳೆದುಕೊಳ್ಳುವ ಹಾಗೆ ಮಾಡುತ್ತೆ, ವ್ಯಾಪಾರದಲ್ಲಿ ನಷ್ಟ ಆಗುವ ಹಾಗೆ ಮಾಡುತ್ತೆ, ಮನೆಯಲ್ಲಿ ಜಗಳ ಹುಟ್ಟಿಸುತ್ತೆ, ಸಂಬಂಧದಲ್ಲಿ ಬಿರುಕು ಮೂಡಿಸುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕಂಟಕವನ್ನ ತಂದು ಹಾಕುತ್ತೆ, ಯಾವುದೇ ರೀತಿ ಏಳಿಗೆ ಇಲ್ಲದ ರೀತಿಯಾಗಿ ಮಾಡಿಬಿಡುತ್ತೆ. ಹಾಗಾಗಿ ಯಾವ ತಪ್ಪುಗಳನ್ನ ಮಾಡಿದ್ರೆ ಹುಣ್ಣಿಮೆಯ ದಿನ ಮಾಡುವಂತಹ ಈ ತಪ್ಪುಗಳು ಭಯಂಕರ ಕಷ್ಟಗಳನ್ನ ತಂದೊಡ್ಡುತ್ತೆ ಎನ್ನುವಂತಹ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈ ನೀವು ಮಾಡುವಂತಹ ಹುಣ್ಣಿಮೆಯ ದಿವಸ ನೀವು ಮಾಡುವಂತಹ ಈ ತಪ್ಪುಗಳು ನಿಮ್ಮ ಶತ್ರುವಿನ ಕೈಗೆ ಅಸ್ತ್ರವನ್ನ ಕೊಡುತ್ತೆ. ಅವರು ನಿಮ್ಮ ಮೇಲೆ ಅತಿ ಕೆಟ್ಟ ಪ್ರಯೋಗವನ್ನ ಮಾಡೋದಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಈ ಸಂಚಿಕೆಯನ್ನ ಮಿಸ್ ಮಾಡದೆ ನೋಡಿ. ನೀವೇನಾದ್ರೂ ಹೊಸದಾಗಿ ಈ ಚಾನೆಲ್ ಅನ್ನ ನೋಡ್ತಾ ಇದ್ರೆ ದಯಮಾಡಿ, ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀನಿ. ಹಾಗೆ ಈ ಸಂಚಿಕೆ ನೋಡೋದಕ್ಕಿಂತ ಮುಂಚಿತವಾಗಿ ದಯಮಾಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ದಯಮಾಡಿ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ, ತಿಂಗಳ ಕೊನೆಗೆ ಒಂದು ಅದ್ಭುತವಾದಂತಹ ಮೊಬೈಲ್ ಅನ್ನ ನಾವು ಲಕ್ಕಿ ವಿನ್ನರ್ ಅಂತ ಆರಿಸಿ ಅವರಿಗೆ ಕೊಡ್ತೀವಿ. ಮತ್ತು ಉಳಿದಂತಹ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಮೊದಲು ವಿಶೇಷ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರ್ತೀವಿ ಮತ್ತು live ಇರುತ್ತೆ, ಅದನ್ನು ಕೂಡ ನೀವು ನೋಡಬಹುದು. ಬನ್ನಿ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಾನು ಹೇಳ್ತಾ ಇದ್ದೆ ಶತ್ರು ಕಾಟ ಅಂತ ಹೇಳಿ. ಶತ್ರು ಕಾಟ, ಮನೆಗೇನಾದ್ರೂ ಮಾಟ ಮಂತ್ರಗಳನ್ನ ಮಾಡಿಸ್ಬಿಡ್ತಾರೆ, ತೊಂದರೆಗಳನ್ನ ಮಾಡ್ತಾರೆ.
ಹೀಗೆ ಹಲವಾರು ತೊಂದರೆಗಳಿಂದ ಮನೆ ಸದಸ್ಯರಿಗೆ ಕಷ್ಟ ನಷ್ಟ ಉಂಟಾಗುತ್ತೆ. ಈ ಒಂದು ವಿಶೇಷವಾದಂತಹ ಯಾರಾದ್ರೂ ನಿಮ್ಮ ಮೇಲೆ, ನಿಮ್ಮ ಮನೆ ಮೇಲೆ ತಂತ್ರಗಳನ್ನ ಪ್ರಯೋಗಿಸಿದ್ರೆ, ನಿಮಗೆ ಏಳಿಗೆನೇ ಆಗದೆ ಇರೋ ತರ ಮಾಡಿಸಿದ್ರೆ, ಈ ಒಂದು ಪ್ರಬಲವಾದ ಅಸ್ತ್ರವನ್ನ ನಿಮ್ಮ ಕೈ ಕೊಡ್ತೀನಿ. ಈ ವಸ್ತು ನಿಮ್ಮ ಮನೆಗೆ ಬಂದ್ರೆ ಎಲ್ಲಾ ರೀತಿಯ ನೆಗೆಟಿವ್ ಎನರ್ಜಿಯಿಂದ ದೂರ ಮಾಡುತ್ತೆ. ನೋಡ್ಕೊಳ್ಳಿ, ಈ ವಸ್ತು ಪ್ರಬಲವಾದಂತಹ ಶ್ರೀಚಕ್ರ, ಲಕ್ಷ್ಮೀ ಶ್ರೀಚಕ್ರ. ನೋಡಿ, ಇದರ ಮೇಲೆನೆ ಸೌಂದರ್ಯ ಲಹರಿಯ ಕೂಡ ರಚನೆಯಾಗಿದೆ. ಸೌಂದರ್ಯ ಲಹರಿಯ ಪ್ರತಿಯೊಂದು ಶ್ಲೋಕಗಳು ಶ್ರೀಚಕ್ರದ ಮಹತ್ವವನ್ನ ಸಾರಿ ಸಾರಿ ಹೇಳುತ್ತೆ. ಅಷ್ಟು ಪವರ್ಫುಲ್ ಆಗಿದೆ. ಆದಿಶಕ್ತಿ ಪರಾಶಕ್ತಿಯಿಂದ ರಚನೆಯಾದಂತಹ ಅತೀ ಪವರ್ಫುಲ್ ಶ್ರೀಚಕ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಯಾವ ದುಷ್ಟ ಶಕ್ತಿಯು ಕೂಡ ಮನೆಗೆ ಬರೋದಕ್ಕೆ ಗಡ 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 ನಡಗತ್ತೆ, ಹೊಸ್ತಿಲಿನಿಂದ ಹೊರಗೆ ಆಚೆ ಹೋಗುತ್ತೆ. ಮನೆಯಲ್ಲಿದ್ದಂತಹ ಕೆಟ್ಟ ಶಕ್ತಿ ಹೊರಗಡೆ ಹೋಗ್ಲೇಬೇಕು. ಅಂತಹ ಪ್ರಬಲ ಅಸ್ತ್ರ ಈ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣಗೊಂಡಂತಹ ಶ್ರೀಚಕ್ರ. ಇದು ಮನೆಯಲ್ಲಿದ್ರೆ ಫಸ್ಟ್ ಮನೆಗೆ ಬಂದ ದಿವಸವೇ ಕೆಟ್ಟ ಶಕ್ತಿಯನ್ನ ಹೊರಗಡೆ ಹತ್ತೆ, ತದನಂತರ ನಿಮ್ಮ ಜೀವನವನ್ನ ಏಳಿಗೆಯತ್ತ ಕೊಂಡೊಯ್ಯುತ್ತೆ. ಕೈಯಲ್ಲಿ ಸಾಕಷ್ಟು ಕಂತೆ ಕಂತೆ ಹಣ ಇರೋ ತರ ನೋಡ್ಕೊಳ್ಳುತ್ತೆ. ಮನೆಗೆ ಸಕಲ ಸೌಭಾಗ್ಯಗಳನ್ನ ತಂದು ನಿಮ್ಮ ಮುಂದೆ ನಿಲ್ಲಿಸುತ್ತೆ. ಮನೆ ಕಟ್ತೀರಾ, ವಾಹನ ಕೊಂಡುಕೊಳ್ತೀರಾ, ಸಂತಾನ ಪ್ರಾಪ್ತಿ ಆಗುತ್ತೆ, ನೌಕರಿ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ, ಎಲ್ಲವನ್ನ ಕರುಣಿಸುತ್ತೆ ಈ ಶ್ರೀಚಕ್ರ. ನೋಡಿ, ಶ್ರೀಚಕ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ವೀಕ್ಷಕರೇ ದಯಮಾಡಿ ಇಲ್ಲಿ ಒಂದು ನಂಬರ್ ಡಿಸ್ಪ್ಲೇ ಮಾಡ್ತೀನಿ, ಅದಕ್ಕೆ ಈಗಲೇ ನೀವು ವಾಟ್ಸಪ್ ಅಲ್ಲಿ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ನೋಡಿ, ಇದೇ ಆ ನಂಬರ್, ವಾಟ್ಸಪ್ ನಂಬರ್ಗೆ ನೋಡಿ ರಿಕ್ವೆಸ್ಟ್ ಹಾಕಿ, ನಮ್ಮ ಕಚೇರಿಯಿಂದ ನಿಮಗೆ ಹೆಲ್ಪ್ ಮಾಡ್ತಾರೆ. ಈ ಶ್ರೀಚಕ್ರವನ್ನ ಹೇಗೆ ತರಿಸ್ಕೋಬೇಕು ಅನ್ನೋದನ್ನ ನಿಮಗೆ ಸವಿವರವಾಗಿ ಡೀಟೇಲ್ ಆಗಿ ಹೇಳಿ ಮನೆಗೆ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ ವೀಕ್ಷಕರೇ. ಬನ್ನಿ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಹುಣ್ಣಿಮೆ ವೀಕ್ಷಕರೇ, ಬಹಳ ಪ್ರಬಲವಾದಂತ ಹುಣ್ಣಿಮೆ. ಆ ದಿನ ಕೆಲವೊಂದು ತಪ್ಪು ಮಾಡಲೇಬಾರದು, ಅದು ಶತ್ರುವಿಗೆ ಅಸ್ತ್ರ ಕೊಟ್ಟಂತಾಗತ್ತೆ. ನಿಮ್ಮ ಏಳಿಗೆಗೆ ಆತ ಅವನತಿಯನ್ನ ಬರೀತಾನೆ, ಮುನ್ನುಡಿಯನ್ನ ಬರೀತಾನೆ. ಹಾಗಾಗಿ ಹುಣ್ಣಿಮೆ ದಿನ ಯಾವ ತಪ್ಪು ಮಾಡಬಾರದು ಅನ್ನೋದನ್ನ ಎಚ್ಚರಿಕೆಯ ಮುಖಾಂತರ ಹೇಳ್ತಾ ಇದ್ದೀನಿ. ಯಾವ್ದಪ್ಪ ಅಂದ್ರೆ, ದಯಮಾಡಿ ಉಗುರುಗಳನ್ನ ಕಟ್ ಮಾಡ್ಕೋಬೇಡಿ. ಉಗುರುಗಳನ್ನ ಕಟ್ ಮಾಡ್ಕೊಂಡ್ರೆ ನೋಡಿ, ಹುಣ್ಣಿಮೆಯ ದಿನ ಚಂದ್ರನ ಶಕ್ತಿ ಪವರ್ಫುಲ್ ಆಗಿರುತ್ತೆ, ಅತಿ ಉನ್ನತ ಮಟ್ಟದಲ್ಲಿರುತ್ತೆ. ಹಾಗಾಗಿ ಉಗುರು ಅಂದ್ರೇನು, ನಮ್ಮ ಔರಾ ಜೊತೆ ಕನೆಕ್ಟ್ ಆಗಿರುತ್ತೆ. ಉಗುರನ್ನ ಕಟ್ ಮಾಡಿಬಿಟ್ರೆ ಸಾಕು, ಅವತ್ತಿನ ದಿನ ಚಂದ್ರನ ಶಕ್ತಿ ಏನು ಹೈಯೆಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ, ಅದು ನಮ್ಮ ಮೇಲೆ ಚಂದ್ರನ ಪ್ರಭಾವ ಏನಾಗುತ್ತೆ, ವೀಕ್ ಆಗುತ್ತೆ. ಹಾಗಾಗಿ ಉಗುರುಗಳನ್ನ ಯಾವಾಗ್ಲೂ ಕೂಡ ಹುಣ್ಣಿಮೆಯ ದಿನ ಕಟ್ ಮಾಡಬಾರ್ದು. ಕಟ್ ಮಾಡಿ ಅಕಸ್ಮಾತ್ ನೀವೇನಾದ್ರೂ ನೆಗ್ಲೆಕ್ಟ್ ಮಾಡಿ ಆ ಉಗುರುಗಳನ್ನ ಹೊರಗಡೆ ಬಿಸಾಕಿದ್ದೆ ಆದ್ರೆ, ಆ ಹುಣ್ಣಿಮೆಯ ದಿನವೇ ಶತ್ರುವಿನ ಕೈಗೆ ನಿಮ್ಮ ಉಗುರು ಸಿಕ್ಕರೆ ಮುಗ್ದೇ ಹೋಯ್ತು ಕತೆ. ಆತ ಏನು ಮಾಡಿಸಬಾರ್ದು ಅದನ್ನೆಲ್ಲ ಮಾಡಿಸಿ ನಿಮ್ಮ ಒಂದು ಅವನತಿಗೆ ಮುನ್ನಡಿಯನ್ನ ಬರೆದು ಬಿಡ್ತಾನೆ. ಪಟ್ಟಂತ ಕೆಲಸ ಕಳ್ಕೊತೀರಾ. ಅದೇ ರೀತಿ ಮನೆಯಲ್ಲಿ ಜಗಳಗಳು ಸ್ಟಾರ್ಟ್ ಆಗುತ್ತೆ, ದಾಂಪತ್ಯದಲ್ಲಿ ವಿರಸ ಸ್ಟಾರ್ಟ್ ಆಗುತ್ತೆ, ದೂರ ಆಗ್ಬಿಡ್ತಾರೆ ದಂಪತಿಗಳು, ಮಕ್ಕಳುಗಳು ಮಾತು ಕೇಳೋದಿಲ್ಲ, ವ್ಯಾಪಾರ ಇದ್ದಕ್ಕಿದ್ದಂತೆ ಸಡನ್ ಆಗಿ ಲಾಸ್ ಆಗತ್ತೆ, ಏನೇನೋ ತೊಂದರೆಗಳಾಗತ್ತೆ. ಹಾಗಾಗಿ ದಯಮಾಡಿ ದಯಮಾಡಿ ಉಗುರುಗಳನ್ನ ಹುಣ್ಣಿಮೆಯ ದಿವಸ ಕಟ್ ಮಾಡ್ಕೋಬೇಡಿ. ಅದೇ ರೀತಿ ನಿಮ್ಮ ಕೂದಲುಗಳು ಕೂಡ ಆ ದಿನ ಶತ್ರುವಿನ ಕೈಗೆ ಸಿಗಬಾರ್ದು. ಸಿಕ್ಕರೆ ಮುಗ್ದೇ ಹೋಯ್ತು, ಅದನ್ನ ತಗೊಂಡು ನಿಮ್ಮ ಬಟ್ಟೆ ಸಿಗಬಾರ್ದು, ಉಗುರು ಸಿಗಬಾರ್ದು, ಅದೇ ರೀತಿ ಕೂದಲು ಸಿಗಬಾರ್ದು. ಇವುಗಳು ಯಾವುದು ಸಿಗದೆ ಇರೋ ತರ ನೋಡ್ಕೊಳ್ಳಿ. ದಯಮಾಡಿ ವಿನಂತಿ ಮಾಡ್ಕೋತೀನಿ, ಹುಣ್ಣಿಮೆಯ ದಿನ ಉಗುರುಗಳನ್ನ ಮಾತ್ರ ಕಟ್ ಮಾಡ್ಕೋಬಾರ್ದು. ಅದೇ ರೀತಿ ಕಟಿಂಗ್ ಮತ್ತೆ ಶೇವಿಂಗ್ ಅನ್ನ ಕೂಡ ಹುಣ್ಣಿಮೆಯ ದಿನ ಅವಾಯ್ಡ್ ತುಂಬಾ ಜನ ಮಾಡ್ತಾರೆ. ಆ ದಿನ ಹೇರ್ ಕಟ್ ಮಾಡಿಸೋದಿಲ್ಲ, ಅದೇ ರೀತಿ ಶೇವಿಂಗ್ ಮಾಡಿಸೋದಿಲ್ಲ, ಅದನ್ನು ಕೂಡ ಪಾಲಿಸ್ತಾರೆ. ಅದು ಒಳ್ಳೆಯ ಒಂದು ಸಂಪ್ರದಾಯ ಅಂತ ಹೇಳಿ ಶಾಸ್ತ್ರ ಪುರಾಣದಲ್ಲಿ ಹೇಳಲಾಗಿದೆ. ಅದು ಒಂದು ದಿವಸ, ಹುಣ್ಣಿಮೆಯ ಒಂದು ದಿವಸ ಅವಾಯ್ಡ್ ಮಾಡ್ಕೊಂಡ್ರೆ ಬಹಳ ಒಳ್ಳೆಯದು ವೀಕ್ಷಕರೇ. ಇನ್ನೊಂದೇನು ಅಂತಂದ್ರೆ ಮೈಗೆ ಎಣ್ಣೆಯನ್ನ ಹಚ್ಕೋಬಾರ್ದು. ಹುಣ್ಣಿಮೆಯ ದಿನ ಮೈಗೆ ಎಣ್ಣೆಯನ್ನ ಹಚ್ಕೊಳ್ಳೋದ್ರಿಂದ ನಾವು ನೆಗೆಟಿವ್ ಎನರ್ಜಿಯನ್ನ ಬಾ ಬಾ ಅಂತ ಕರ್ದಂಗಾಗತ್ತೆ. ನಾವಾಗೆ ನಾವು ಕರೆದು ಮೈ ಮೇಲೆ ಹೇಳ್ಕೊತೀವಿ. ಯಾರು ಹುಣ್ಣಿಮೆಗೆ ಮೈಗೆ ಎಣ್ಣೆಯನ್ನ ಅಪ್ಲೈ ಮಾಡ್ಕೋತಾರೆ, ಹಚ್ಕೋತಾರೆ, ಅವರು ಹೆಚ್ಚಿನ ರೀತಿಯ ನೆಗೆಟಿವ್ ಎನರ್ಜಿಯನ್ನ ತಮ್ಮತ್ತ ಆಕರ್ಷಣೆ ಮಾಡ್ಕೋತಾರೆ. ಮನೆಯಲ್ಲಿ ಜಗಳಗಳು, ಕಿರಿಕಿರಿ, ಅಶಾಂತಿ, ಒಂಥರ ನೆಮ್ಮದಿ ಇಲ್ಲದ ವಾತಾವರಣ ಆಗ್ಬಿಡುತ್ತೆ. ಇದನ್ನ ಕೇರ್ ತಗೊಳ್ಳಿ. ಇನ್ನ ವಿಶೇಷವಾಗಿ ವೀಕ್ಷಕರೇ, ಹುಣ್ಣಿಮೆಯ ದಿನ ನೆಗೆಟಿವ್ ಥಾಟ್ಸ್ಗಳಿಂದ ದೂರ ಇರಬೇಕು. ನೆಗೆಟಿವ್ ಥಾಟ್ಸ್ ನೋಡಿ, ಅಯ್ಯೋ ನನಗೆ ಜೀವನದಲ್ಲಿ ಉದ್ಧಾರ ಆಗ್ತಾ ಇಲ್ಲ, ಕಷ್ಟಗಳಿಂದ ಮುಕ್ತಿ ಸಿಗ್ತಾ ಇಲ್ಲ, ಸಾಲ ತೀರ್ತಾ ಇಲ್ಲ, ಏಳಿಗೆ ಆಗ್ತಾ ಇಲ್ಲ, ಈ ರೀತಿ ನೀವು ಅನ್ಕೊಳ್ಳೋದ್ರಿಂದ ಅಥವಾ ಇನ್ನೊಬ್ರಿಗೆ ಹೇಳೋದ್ರಿಂದ ಅದು ನೆಗೆಟಿವ್ ಅಫರ್ಮೇಶನ್ ಸ್ಟ್ರಾಂಗ್ ಆಗಿ ಯೂನಿವರ್ಸಿಗೆ ರೀಚ್ ಆಗುತ್ತೆ. ಶತ್ರುಗಳಿಗೆ ಅದು ಬಲ ಕೊಡುತ್ತೆ, ನಿಮ್ಮ ಮೇಲೆ ಸವಾರಿ ಮಾಡೋದಕ್ಕೆ ಅವ್ರಿಗೆ ಬಲ ಬರುತ್ತೆ. ದಯಮಾಡಿ ನೆಗೆಟಿವ್ ಥಾಟ್ಸ್ ಬರೀ ಹುಣ್ಣಿಮೆ ಅಂತಲ್ಲ, ಯಾವ ದಿನ ಕೂಡ ಮನಸ್ಸಿನಲ್ಲಿ ನೆಗೆಟಿವ್ ಅಫರ್ಮೇಶನ್ ಮಾಡ್ಕೋಬಾರ್ದು. ನನಗೆ ಸಾಲ ಇದ್ರೂ ಕೂಡ ನಾನೇನ್ ಹೇಳ್ಬೇಕು ಅಂತಂದ್ರೆ, ನಾನೀಗ ಸಾಲದಿಂದ ಋಣಮುಕ್ತನಾಗಿದ್ದೀನಿ, ಋಣಮುಕ್ತಳಾಗಿದ್ದೀನಿ, ನನ್ನ ಕೈಯಲ್ಲಿ ಸಾಕಷ್ಟು ಹಣ ಇದೆ ಅಂತ ಹೇಳ್ಕೋಬೇಕೇ ಹೊರತಾಗಿ ಅಯ್ಯೋ ನನ್ನ ಜೀವನದಲ್ಲಿ ಉದ್ಧಾರ ಆಗ್ತಾ ಇಲ್ಲ, ಸಾಲನೇ ತೀರ್ತಾ ಇಲ್ಲ, ಸಾಲ ತೀರೋದೇ ಇಲ್ಲ ಅನ್ಸುತ್ತೆ, ಈ ರೀತಿಯಾಗಿ ನೆಗೆಟಿವ್ ಆಗಿ ಮಾತಾಡ್ಕೋಬಾರ್ದು, ಇನ್ನೊಬ್ರ ಮುಂದೆ ಹೇಳಬಾರ್ದು. ಹುಣ್ಣಿಮೆಯ ದಿವಸ ಕೆಲವೊಬ್ರು ಒಂದ್ ಸ್ವಲ್ಪ ಇದಕ್ಕಿದಂಗೆ ಸಿಟ್ಟಿಗೆ ಹೇಳೋದು, ಕಿರ್ಚಾಡೋದು ಈ ತರ ಮಾಡ್ತಾರೆ, ಮಾಡಬಾರ್ದು. ಯಾರು ಸಿಟ್ಟಿಗೆ ಹೇಳೋದು, ಅನಾವಶ್ಯಕವಾಗಿ ಕಿರ್ಚಾಡೋದು, ಜಗಳ ಮಾಡೋದು ಮಾಡ್ತಾರೆ, ನೆಗೆಟಿವ್ ಎನರ್ಜಿ ಪಟ್ ಅಂತ ಅವ್ರನ್ನ ಹಿಡ್ಕೊಳ್ಳುತ್ತೆ, ಇನ್ನೂ ಅವರ ಜೀವನದಲ್ಲಿ ಕಷ್ಟಗಳನ್ನ ತಂದೊಡ್ಡುತ್ತೆ. ಅದನ್ನ ನೋಡ್ಕೊಳ್ಳಿ. ಅದೇ ರೀತಿ ಕಾನ್ಫ್ಲಿಕ್ಟ್ಸ್, ಆರ್ಗ್ಯುಮೆಂಟ್ಸ್ಗಳು, ಅವತ್ತೊಂದು ದಿವಸ ಬಹಳ ಸಮಾಧಾನವಾಗಿರಿ. ನಿಮ್ಮ ಎದುರುಗಡೆ ಇರುವಂತಹ ಮನೆ ಸದಸ್ಯರು ಏನೇ ಹೇಳಲಿ, ಬೈಲಿ, ಕಿರ್ಚಾಡ್ಲಿ, ನೀವು ಸುಮ್ಮನೆ ಇದ್ದೆ ಬಿಡಿ. ಈ ಕಿವಿಂದ ಕೇಳಿ, ಈ ಕಿವಿಂದ ಬಿಡಿ. ನೀವು ಹುಣ್ಣಿಮೆಯ ದಿನ ಎಷ್ಟು ಶಾಂತವಾಗಿರ್ತೀರಿ, ಅವರು ಕೂಡ ಇಮಿಡಿಯೇಟ್ಲಿ ಸಡನ್ ಆಗಿ ನೀವು ರಿಯಾಕ್ಟ್ ಮಾಡ್ಲಿಲ್ಲ ಅಂದ್ರೆ ಅವರು ರಿಯಾಕ್ಟ್ ಮಾಡಲ್ಲ, ಸುಮ್ಮನೆ ಆಗ್ತಾರೆ. ಅವರು ಶಾಂತವಾಗಿರ್ಲಿ, ನೀವು ಶಾಂತವಾಗಿರಿ. ಅದೇ ರೀತಿ ತಾಮಸಿಕ ಅಂದ್ರೆ ನಾನ್ ವೆಜಿಟೇರಿಯನ್ ಫುಡ್ಸ್ ಅನ್ನ ತಿನ್ನಬಾರ್ದು ಅಂತ ಹೇಳಿ ಉಲ್ಲೇಖ ಇದೆ, ಹೇಳ್ತಾರೆ. ಯಾಕೆ ಅಂತಂದ್ರೆ ಅದು ಕೂಡ ನೆಗೆಟಿವ್ ಎನರ್ಜಿಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಅವತ್ತು ಅವಾಯ್ಡ್ ಮಾಡೋದು ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ರೀತಿ ನೋಡಿ, ಇನ್ನೊಂದು ವಿಶೇಷ ರಹಸ್ಯವನ್ನ ಹೇಳಿ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಅದೇನಪ್ಪಾ ಅಂತಂದ್ರೆ, ರಾತ್ರಿ ಹುಣ್ಣಿಮೆಯ ರಾತ್ರಿ ಮೊಸರು ಅನ್ನವನ್ನ ಸ್ವೀಕಾರ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆಂದ್ರೆ ಚಂದ್ರನ ಶಕ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಆ ಮೊಸರು ಅನ್ನವನ್ನ ಸ್ವೀಕಾರ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಕೆಲವೊಂದು ರೀತಿಯ ನೆಗೆಟಿವ್ ಎನರ್ಜಿಯನ್ನ ನಾವು ಹೇಳ್ಕೊಂಡಂಗಾಗತ್ತೆ. ಅವತ್ತು ಒಂದು ದಿವಸ ಅವಾಯ್ಡ್ ಮಾಡಿ ಹುಣ್ಣಿಮೆಯ ದಿವಸ. ಮತ್ತೆ ವಿಶೇಷವಾಗಿ ಆಯುರ್ವೇದದಲ್ಲಿ ಮತ್ತು ಜ್ಯೋತಿಷ್ಯದಲ್ಲಿ ಹೇಳಿರೋ ಪ್ರಕಾರ ರಾತ್ರಿ ಹೊತ್ತು ಮೊಸರು ಅನ್ನವನ್ನ ಸ್ವೀಕಾರ ಮಾಡಬಾರ್ದು ಅಂತ ಹೇಳಿದ್ದಾರೆ. ಯಾಕೆಂತಂದ್ರೆ ಲಕ್ಷ್ಮಿಯ ಅವಕೃಪೆಗೆ ಒಳಗಾಗ್ತಾರೆ ಅಂತ ಕೂಡ ಇದೆ. ಅದರ ಬಗ್ಗೆ, ಅದರ ಹಿಂದಿನ ವೈಜ್ಞಾನಿಕ ಕಾರಣವೇನು, ಅದರ ಹಿಂದಿನ ಸನಾತನ ಧರ್ಮದ ನಂಬಿಕೆ ಏನು, ಜ್ಯೋತಿಷ್ಯದ ಕಾರಣವೇನು ಸವಿವರವಾಗಿ ನಿಮ್ಮ ಮುಂದೆ ಹೇಳ್ತೀನಿ. ಒಂದು ಬೆಳಕು ಚೆಲ್ಲುವಂತ ಪ್ರಯತ್ನವನ್ನ ಮಾಡೋಣ. ಪಾಡ್ಕಾಸ್ಟ್ ಕೂಡ ಮಾಡ್ತೀನಿ, ಆಮೇಲೆ ವಿಶೇಷವಾದ ಲೈವ್ಗಳಲ್ಲೂ ಕೂಡ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ತಪ್ಪುಗಳನ್ನ ಮಾಡಬೇಡಿ. ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನ ಹೇಳಿದ್ದೀನಿ. ಅದೇ ರೀತಿ ಹುಣ್ಣಿಮೆಯ ದಿವಸ ಹಳೆಯ ಬಟ್ಟೆಯನ್ನ ಕೂಡ ಹಿಂದೆ ಮುಂದೆ ನೋಡದೆ ಬೇರೆಯವ್ರಿಗೆ ಕೊಡಬೇಡಿ. ತುಂಬಾ ಬಟ್ಟೆ ಆಗ್ಬಿಟ್ಟಿದೆ ಮನೆಯಲ್ಲಿ, ಹಳೇದಿದೆ ಅಂತ ಹೇಳಿ ಪಟ್ ಅಂತ ಕೊಟ್ಟಾಗ ಅದು ಕೂಡ ಶತ್ರುಗಳಿಗೆ ಅಸ್ತ್ರ ಸಿಕ್ಕಂಗಾಗತ್ತೆ. ಇಂಥ ತಪ್ಪುಗಳನ್ನ ಮಾಡಬೇಡಿ. ಸಾಧ್ಯ ಆದಷ್ಟು ಹುಣ್ಣಿಮೆಯ ದಿನ ಮನೆಯನ್ನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಕ್ಲೆನ್ಸಿಂಗ್ ಅಂದ್ರೆ ಯಾವ್ದಾದ್ರೂ ಅನ್ಯೂಸ್ಡ್ ವಸ್ತುಗಳಿದ್ರೆ ಅವುಗಳನ್ನ ಹೊರಗಡೆ ಹಾಕಿ. ಹಳೆಯ ಫ್ಯಾನ್ಗಳಿರ್ಬೋದು, ಮುರಿದು ಹೋದಂತಹ ಚೇರ್ಗಳು, ಟೇಬಲ್ಗಳು, ಉಪಯೋಗಕ್ಕೆ ಬಾರದ ವಸ್ತುಗಳನ್ನ ಡಿಸ್ಪೋಸ್ ಮಾಡಬೇಕೇ ಹೊರತಾಗಿ ಹುಷಾರಾಗಿರಿ, ಜಾಗೃತಿಯಾಗಿ. ಮತ್ತೆ ಬಟ್ಟೆ ಕೊಡಬೇಡಿ. ಆದ್ರೆ ಮುರಿದು ಹೋದಂತ ಕುರ್ಚಿಗಳನ್ನ ಡಿಸ್ಪೋಸ್ ಮಾಡಿದ್ರೆ ಏನೂ ತಪ್ಪಿಲ್ಲ, ಯಾಕೆಂದ್ರೆ ಅದು ಯಾರಿಗೂ ಯೂಸ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಆ ಮುರಿದು ಹೋದಂತ ವಸ್ತುಗಳಾಗ್ಲಿ, ಚೇರ್ ಆಗ್ಲಿ, ಟೇಬಲ್ ಆಗ್ಲಿ, ಅದು ಹೆಚ್ಚಿನ ರೀತಿಯ ನೆಗೆಟಿವ್ ಎನರ್ಜಿ ಹಿಡ್ಕೊಂಡಿರುತ್ತೆ. ಅದನ್ನ ನೀವು ಡಿಸ್ಪೋಸ್ ಮಾಡಿದ್ರೆ ಕ್ಲೆನ್ಸಿಂಗ್ ಮಾಡ್ದಂಗಾಗುತ್ತೆ. ಜಾಡಿ ಕಟ್ಟಿರುತ್ತೆ, ಅದನ್ನ ಕ್ಲೀನ್ ಮಾಡ್ಕೊಳ್ಳಿ. ಮನೆಯ ನೆಲವನ್ನ ಒರೆಸ್ಕೊಳ್ಳಿ. ಉಪ್ಪು ಹಾಕಿ, ಒಂದ್ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ನೆಲ ಒರೆಸ್ಕೊಳ್ಳಿ. ಮನೆಯನ್ನ ಶುದ್ಧವಾಗಿಟ್ಕೊಳ್ಳಿ. ಧೂಪ ದೀಪ ಅಂದ್ರೆ ಗುಗ್ಗಳ ಧೂಪ ಅಂತ ಸಿಗುತ್ತೆ. ಆ ಗುಗ್ಗಳ ಧೂಪದಿಂದ ಮನೆ ತುಂಬಾ ಒಂದು ಪಾಸಿಟಿವ್ ಎನರ್ಜಿಯನ್ನ ಪಸರಿಸ್ಕೋಬಹುದು. ಯಾರೆಲ್ಲ ಆಲ್ರೆಡಿ ಶ್ರೀಚಕ್ರವನ್ನ ತರಿಸಿದ್ದೀರಿ, ಈ ಶ್ರೀಚಕ್ರವನ್ನ ವಿಶೇಷವಾಗಿ ಪ್ರತಿದಿನ ಆರಾಧನೆ ಮಾಡ್ಕೊಳ್ಳಿ. ಅದರ ಜೊತೆಗೆ ನೀವು ಹುಣ್ಣಿಮೆಯ ದಿನ ವಿಶೇಷವಾಗಿ ಶ್ರೀಚಕ್ರಕ್ಕೆ ನೀವು ಪ್ರಾರ್ಥನೆಯನ್ನ ಮಾಡ್ಕೊಂಡ್ರೆ ಲಕ್ಷ್ಮೀ ಪ್ರಾಪ್ತಿಯಾಗತ್ತೆ, ಧನಕನಕ ಹೆಚ್ಚುತ್ತೆ, ಮನೆಯಲ್ಲಿ ಸಮೃದ್ಧಿ ಹೆಚ್ಚುತ್ತೆ. ಅದನ್ನು ತರಿಸ್ಕೊಳ್ಳೋದಕ್ಕೆ ಈ ಸಂಚಿಕೆಯ ಮೊದಲೇ ನಂಬರ್ ತೋರಿಸಿದ್ದೀನಿ, ಅದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ತರಿಸೋದಕ್ಕೆ ಮರಿಬೇಡಿ ವೀಕ್ಷಕರೇ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಅಂತ ಚಾನಲ್ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ.
ಅವರ ಚಾನಲ್ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಅಜಿನಮೋಟೋ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ, ಶುಚಿಯಾಗಿ, ಹಿತವಾಗಿ, ರುಚಿಕರವಾಗಿ ಅಡಿಗೆ ಮಾಡ್ತಾರೆ. ಆ ಚಾನಲ್ ಒಮ್ಮೆ ನೋಡಿ, ನಿಮಗೆ ಇಷ್ಟ ಆದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸಿ, ಎಲ್ರಿಗೂ ತೋರಿಸಿ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹುಣ್ಣಿಮೆಯ ಬಗ್ಗೆ ವಿಶೇಷ ಅಸಂಖ್ಯಾತ ಸಬ್ಜೆಕ್ಟ್ಗಳಿದೆ ಆಸ್ಟ್ರಾಲಜಿಯಲ್ಲಿ ಮತ್ತು ವೇದಿಕ ಆಸ್ಟ್ರಾಲಜಿಯಲ್ಲಿ, ಮತ್ತೆ spiritual ಹೀಲಿಂಗ್ ತುಂಬಾ ಇದೆ. ಅದ್ರ ಬಗ್ಗೆ ನಾನು ಮತ್ತೆ ಮುಂದಿನ ಹುಣ್ಣಿಮೆಗೆ ತರ್ತೀನಿ. ಮತ್ತೆ ನಾಳೆ ಸಂಜೆ, ಪ್ರತಿದಿನ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಠಿಣಾತಿ ಕಠಿಣ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬಹುದು ಅನ್ನೋದನ್ನ ನಾನು ಪ್ರತಿದಿನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಇರ್ತೀನಿ. ಕಷ್ಟಗಳು ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟ ಬಂತು ಅಂತ ನಾವು ಕುಗ್ಗಿ ಕೂರೋದು ಬೇಡ. ನಾವು ಮನುಷ್ಯರು ಗೆಲ್ಲಬೇಕು, ಮನುಷ್ಯರಿಗೆ ಸೋಲಾಗಬಾರದು. ಸೋಲಾಗಬೇಕಾಗಿರುವುದು ಕಷ್ಟಗಳಿಗೆ ಹೊರತು ನಮಗಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಾಯ್ತಾ ಇರಿ, ಮತ್ತೆ ನಾಳೆ ಸಂಜೆ 7:30ಕ್ಕೆ ಅದ್ಭುತವಾದಂತಹ ರೆಮಿಡಿ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿಗೆ ಅನುಮತಿ ಕೊಡಿ. ನಾಳೆ ಸಂಜೆ 7:30ಕ್ಕೆ ಭೇಟಿ ಆಗ್ತೀನಿ ವೀಕ್ಷಕರೇ. ನಮಸ್ಕಾರ.